ಬಂದೆ. ಬರ್ರಿ. ಹಂಗೆ ಹಾಕಿ ಮೇಲೆ ಇನ್ನ ಅದು ಇದು ಬೆಳಕು ಭಾಳ ಇದು. ಹಲೋ ಫ್ರೆಂಡ್ಸ್, ನಾವು ಬರ್ರಿ.
ಫ್ರೆಂಡ್ ಹೇಳ ನಾ ಮಾಡ್ತೀನಿ. Back, back.
24 hours ಆಯ್ತು. 24 hours ಆಗುವಂತ ಆಯ್ತಾ ಮುಂದೆ. <laughs> ಏನವ ಇದು? ಹಳೆ ಬಾಗಲಕೋಟೆ ಇದೆ. ಅವಾಗೆಲ್ಲ ಹೊಲಕ್ಕ ಹೋಗುವ ಮಂದಿ ನೋಡು. ಬಾಗಲಕೋಟೆ ಮುಳುಗಡೆ ನೋಡು, ಮುಳುಗಡೆ. ಇದು ಮುಳುಗಡೆ ಆಗಿ ನೀರು ಬಂದದ್ದು ಹಳೆ ಬಾಗಲಕೋಟೆದು ಅಷ್ಟು. ವಿಧಾನಸೌಧ, ಮಿನಿ ವಿಧಾನಸೌಧ ಜಿಲ್ಲಾಡಳಿತ. ಹಲೋ ಫ್ರೆಂಡ್ಸ್, ನಾವೀಗ ಲೈಕ್ ಮಾಡಿ, ಶೇರ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ನಾವೀಗ ನವನಗರ ನಮ್ಮ ಬಾಗಲಕೋಟೆಯಲ್ಲಿ ಮ್ಯೂಸಿಯಂ ಬಂದಿದ್ದೀವಿ. ಮ್ಯೂಸಿಯಂದಲ್ಲಿ ಇಲ್ಲಿ ಇರುವಂತೆಲ್ಲ ಫೋಟೋಗ್ರಫಿ, ಹಳೆ ಫೋಟೋಗ್ರಫಿ.
ಇದು ನಮ್ಮ ನವನಗರ ಮ್ಯೂಸಿಯಂನಲ್ಲಿರುವಂಥ ಫೋಟೋಗ್ರಾಫೀಸ್. ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ ಫ್ರೆಂಡ್ಸ್. ನಾವು ಬಾಗಲಕೋಟೆಯಿಂದ ಮಾತಾಡ್ತಾ ಇರೋದು. ತಾವು ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ,
ಇನ್ನು ಹಲವಾರು ಒಂದು ಫೋಟೋಗ್ರಫಿ, ಮೂರ್ತಿ ಕೆತ್ತನೆಗಳು ಎಲ್ಲ ಅದಾವ, ತೋರಿಸ್ತೀನಿ ರೀ ಅಡ್ಡಾಡ್ಕೊಂತ. ಓಕೆ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ,
<laughs>
ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಕಂಪ್ಲೇಂಟ್ ಅಲ್ಲೋ, ಕಮೆಂಟ್.
ಮಾಡಿ.
ಇದು ನಮ್ಮ ಬಾಗಲಕೋಟೆಯ ತೋಟಗಾರಿಕೆಯ ವಿಶ್ವವಿದ್ಯಾಲಯ ಇದು. ಬರ್ರಿ, ಇನ್ನ ಭಾಳ ನಿಂತ್ರಲ್ಲ. ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ನಮ್ಮ ಬಾಗಲಕೋಟೆ ಹಳೆ ದೇವಸ್ಥಾನದಲ್ಲ ಫೋಟೋಗ್ರಫಿ ಅದಾವ.
ನೀ
ಕುಡಿ ಮತ್ತೆ ಉಚ್ಚಿ ಉಚ್ಚಿ ಕುಡ್ಕೊಂಡು ಬರ್ರಿ. ಎಲ್ಲ ಮುಳುಗಡೆ ಆಗಿತ್ತು ನೋಡು. ಯಾವುದು ಮಲ್ಲಾಪುರ ಸಿಟಿ ತೇರು.
ಪಿಕ್ನಿಕ್ ಅಮ್ಮ, ಪಿಕ್ನಿಕ್ ಅಮ್ಮ ನಮ್ದು. ಅಮ್ಮ
ಏ.
ಚೆಲ್ಲಿದೆಯಲ್ಲ. ಸಾಕ ತರಬೇಡ ಅಂತ.
ಇಡೀ ನೀನು ಜರ ಇಟ್ಟು ಅದ್ರಾಗ ಬರ್ರಿ, ಹೊರ ಬರ್ರಿ.
ಹಾ. ಹೊರಗ್ ಬರ್ರಿ, ಹೊರಗ್ ಬರ್ರಿ, ನೋಡಿದ್ರೆ ಬೈತಾರ. ಬೈತಾರ, ಚೆಲ್ಲ ಬಾ ನಿಂಗೆ. ಚೆಲ್ಲ ಬೈತಾರ.
ಇವೆಲ್ಲ ನೋಡ್ರಿ, ಹಳೆ ಕಾಲದ ಶಿಲಾಗಳು. ಏ ರಾಟ ಬೈ, ಹಂಗ್ಯಾಕೆ ಕೊಡ್ತಿಲ್ಲ? ಹಂಗ್ಯಾಕೆ ಮಾಡ್ತಿ? ಹೊರಗೆ ಕುಂತ್ ಕುಡಿ ಹೋಗು, ಹೊರಗೆ ಕುಂತ್ ಕುಡು ಬಾ, ಹೋಗ್ ಹೊರಗೆ ಕುಂದ್ರು, ಕುಂದ್ರಲ್ಲಿ ನೀವು. ಬಾಯ್ ಇಲ್ಲಿ, ಇಲ್ಲಿ ಬಾಯ್, ಇಲ್ಲಿ ಕೂಚ್ ಕೊಡ್ತೀನಿ ಬಾಯ್. ಬಂದ್ರಲ್ಲ ನಾ ಇಲ್ಲಿ ಕುಂತ್ ಕುಡಿ.
ಹಿಂಗ್ ಮುಚ್ಚಬೇಕಾ? ಹಿಂಗ್ ಮುಚ್ಚಿ.
ಇಡಿ ಇಡಿ. ಕುಂತು ಕುಡಿ. ಬರ್ರಿ ಬರ್ರಿ. ಹಾಂ, ಇವೆಲ್ಲ ನೋಡ್ರಿ, ನಮ್ಮ ನವಣಾಳ ಮ್ಯೂಸಿಯಂನಲ್ಲಿರುವಂಥ ಇವುಗಳು ಪುರಾತನ ಪೈವಳಿಕೆಗಳದಾವ.